ನಮ್ಮೆಲ್ಲ ವೀಕ್ಷಕರಿಗೆ DDL ವಾರ್ತೆಗೆ ಸ್ವಾಗತ. ನಾನು ರಾಜೇಶ್ ತಾಳೇಕರ್. ಈಗ ಅಗ್ರವಾರ್ತೆಯ ಹೆಡ್ಲೈನ್ಸ್. ನಗರಸಭೆಯ ಕಾರ್ಯವೈಖರಿಯ ವಿರುದ್ಧ ಬಿಜೆಪಿ ಪ್ರತಿಭಟನೆ. ಮೇಳದ ಅನುಮತಿ ರದ್ದುಪಡಿಸದಿದ್ದಲ್ಲಿ ಉಗ್ರ ಪ್ರತಿಭಟನೆಯ ಎಚ್ಚರಿಕೆ. ವೇತನ ಒಪ್ಪಂದ ಪರಿಷ್ಕರಣೆಯ ಮಾತುಕತೆಗೆ ದಾಂಡೇಲಿ ಮಜ್ದೂರ್ ಸಂಘವನ್ನು ಪರಿಗಣಿಸಲು ರಾಜು ಧೂಳಿ ಆಗ್ರಹ. ಹಳಿಯಾಳದಲ್ಲಿ ಭೀಮಸೇನೆಯಿಂದ ಶಾಲಾ ಮಕ್ಕಳಿಗೆ ಸ್ಯಾನಿಟೈಸರ್ ವಿತರಣೆ. ನಗರಸಭೆಯ ಕಾರ್ಯವೈಖರಿಯ ವಿರುದ್ಧ ಬಿಜೆಪಿ ಪ್ರತಿಭಟನೆ. ಮೇಳಕ್ಕೆ ನೀಡಿದ ಅನುಮತಿ ರದ್ದುಪಡಿಸದಿದ್ದಲ್ಲಿ ಉಗ್ರ ಪ್ರತಿಭಟನೆಯ ಎಚ್ಚರಿಕೆ. ರೂಪಾಂತರಗೊಂಡ ಕೋವಿಡ್ ಹಿನ್ನೆಲೆಯಲ್ಲಿಯೂ ನಗರಸಭೆಯ ಅಂಬೇವಾಡಿಯಲ್ಲಿರುವ ನಗರಸಭೆಯ ಜಾಗದಲ್ಲಿ ಮೇಳ ನಡೆಸಲು ಅನುಮತಿ ನೀಡಿರುವುದನ್ನು ಮತ್ತು ನಗರಸಭೆಯ ಕಾರ್ಯವೈಖರಿಯನ್ನು ವಿರೋಧಿಸಿ ಶನಿವಾರ ನಗರಸಭೆಯ ಮುಂಭಾಗದಲ್ಲಿ ಬಿಜೆಪಿ ಪ್ರತಿಭಟನೆಯನ್ನು ಹಮ್ಮಿಕೊಂಡಿತು. ಪ್ರತಿಭಟನೆಗೂ ಮುನ್ನ ಬಿಜೆಪಿ ಮುಖಂಡರು ನಗರಸಭೆ ಪೌರಾಯುಕ್ತರನ್ನು ಭೇಟಿ ಮಾಡಲು ಮುಂದಾದರು. ಆದರೆ ಪೌರಾಯುಕ್ತರು ಇಲ್ಲದಿದ್ದ ಕಾರಣದಿಂದ ಕಂದಾಯ ಅಧಿಕಾರಿ ಪರಶುರಾಮ್ ಚಿಕ್ಕಲ್ಗಾರ್ ಅವರನ್ನು ಭೇಟಿ ಮಾಡಿ ನಗರಸಭೆಯ ಸಭಾಭವನದಲ್ಲಿ ಮಾತುಕತೆ ನಡೆಸಿದರು. ಅವರಿಂದ ಸಮರ್ಪಕ ಉತ್ತರ ಸಿಗದ ಹಿನ್ನೆಲೆಯಲ್ಲಿ ನಗರಸಭೆಯ ಮುಂಭಾಗದಲ್ಲಿ ಪ್ರತಿಭಟನೆಯನ್ನು ಹಮ್ಮಿಕೊಂಡರು. ನಗರಸಭೆ ಕಾರ್ಯವೈಖರಿಯನ್ನು ಖಂಡಿಸಿ ನಗರಸಭೆ ಹಾಗೂ ನಗರಸಭೆಯ ಅಧಿಕಾರಿಗಳ ವಿರುದ್ಧ ಧಿಕ್ಕಾರ ಕೂಗಿದರು. ಅಂಬೇವಾಡಿಯಲ್ಲಿ ಮೇಳ ನಡೆಸಲು ಅನುಮತಿ ನೀಡಿರುವುದನ್ನು ತಕ್ಷಣವೇ ರದ್ದುಗೊಳಿಸಬೇಕು, ಅತಿಕ್ರಮಣವನ್ನು ತೆರವುಗೊಳಿಸಬೇಕು, ನಗರದಲ್ಲಿ ಕಟ್ಟಡ ನಿರ್ಮಾಣಕ್ಕೆ ಸಂಬಂಧಪಟ್ಟಂತೆ ಪರವಾನಗಿಯನ್ನು ನೀಡಲು ವಿಳಂಬ ಮಾಡುತ್ತಿರುವುದನ್ನು ವಿರೋಧಿಸಲಾಯಿತು. ನಗರಸಭೆ ಖಾಲಿ ಜಾಗಕ್ಕೆ ಬೇಲಿ ಹಾಕುವುದರ ಮೂಲಕ ಅತಿಕ್ರಮಣವನ್ನು ತಡೆಯಬೇಕು. ಹೀಗೆ ಮೊದಲಾದ ಬೇಡಿಕೆಗಳನ್ನು ಮುಂದಿಟ್ಟು ಬಿಜೆಪಿ ಪ್ರತಿಭಟನೆ ನಡೆಸಿದರು. ಮಧ್ಯಾಹ್ನ ನಗರಸಭೆಗೆ ಆಗಮಿಸಿದ ಪ್ರಭಾರಿ ಪೌರಾಯುಕ್ತರಾದ ಶೈಲೇಶ್ ಪರಮಾನಂದ್ ಅವರು ಪ್ರತಿಭಟನಾಕಾರರ ಜೊತೆ ಮಾತುಕತೆ ನಡೆಸಿದರು. ಅಂಬೇವಾಡಿಯಲ್ಲಿ ಹಾಕಲಾದ ಮೇಳದ ಬಗ್ಗೆ ಸ್ಥಳ ಪರಿಶೀಲನೆ ನಡೆಸಿ ನಿಯಮಕ್ಕೆ ವಿರುದ್ಧವಾಗಿದ್ದಲ್ಲಿ ಕ್ರಮವನ್ನು ಕೈಗೊಳ್ಳಲಾಗುವುದೆಂದು ಶೈಲೇಶ್ ಪರಮಾನಂದ್ ಅವರು ಹೇಳಿದರು. ಪ್ರತಿಭಟನಾಕಾರರು 3 ದಿನಗಳೊಳಗೆ ಮೇಳಕ್ಕೆ ನೀಡಿದ ಅನುಮತಿಯನ್ನು ರದ್ದುಪಡಿಸದಿದ್ದಲ್ಲಿ ಉಗ್ರ ಹೋರಾಟವನ್ನು ಮಾಡಲಾಗುವುದೆಂದು ಸ್ಪಷ್ಟಪಡಿಸಿದ್ದಾರೆ. ಈ ಹಿಂದೆಯೂ ಅತಿಕ್ರಮಣದ ವಿರುದ್ಧ ಬಿಜೆಪಿ ಹೋರಾಟ ಮಾಡಿರುವುದನ್ನು ಇಲ್ಲಿ ನಾವು ಸ್ಮರಿಸಿಕೊಳ್ಳಬಹುದಾಗಿದೆ. ಆದರೆ ನಗರದಲ್ಲಿ ಮಾತ್ರ ಎಡಬಿಡದೆ ಅತಿಕ್ರಮಣಗಳು ನಡೆಯುತ್ತಿರುವುದು ಮಾಮೂಲಿಯಾಗಿದೆ ಎಂಬ ಮಾತು ಕೇಳಿಬರುತ್ತಿದೆ. ಆದರೆ ಈ ಬಾರಿಯ ಹೋರಾಟ ಅರ್ಧಕ್ಕೆ ನಿಲ್ಲದೆ ಒಂದು ಅಂತಿಮ ಗುರಿಯ ಕಡೆಗೆ ಸಾಗಬೇಕೆಂಬ ಆಶಯ ಸಾರ್ವಜನಿಕ ವಲಯದಲ್ಲಿದ್ದು, ಈ ನಿಟ್ಟಿನಲ್ಲಿ ಬಿಜೆಪಿ ಮುಂದೆ ಯಾವ ರೀತಿ ನಿರ್ಧಾರಗಳನ್ನು ಕೈಗೊಳ್ಳಬಹುದೆನ್ನುವುದು ಕಾದು ನೋಡಬೇಕಾಗಿದೆ. ಪ್ರತಿಭಟನೆಯ ನೇತೃತ್ವವನ್ನು ಬಿಜೆಪಿ ಜಿಲ್ಲಾ ಕಾರ್ಯದರ್ಶಿ ಬಸವರಾಜ್ ಕಲ್ಶೆಟ್ಟಿ, ಬಿಜೆಪಿ ದಾಂಡೇಲಿ ಘಟಕದ ಪ್ರಧಾನ ಕಾರ್ಯದರ್ಶಿ ಗುರುಮಠಪತಿ, ನಗರಸಭಾ ಸದಸ್ಯರಾದ ವಿಷ್ಣು ವಾಜ್ವೆ, ವಿಜಯ್ ಕೋಲೇಕರ್, ಬುದ್ಧಿವಂತಗೌಡ ಪಾಟೀಲ್, ರೋಷನ್ಜಿತ್, ಮಹಾದೇವಿ ಭದ್ರಶೆಟ್ಟಿ, ಪದ್ಮಜಾ ಜನ್ನು, ರಮಾ ರವೀಂದ್ರ ಮತ್ತು ದಶರಥ್ ಬಂಡಿವಡ್ಡರ್ ಹಾಗೂ ಬಿಜೆಪಿ ಯುವ ಮೋರ್ಚಾ ಜಿಲ್ಲಾ ಉಪಾಧ್ಯಕ್ಷ ಸುಧೀರ್ ಶೆಟ್ಟಿ, ಬಿಜೆಪಿ ಯುವ ಮೋರ್ಚಾ ನಗರ ಘಟಕದ ಅಧ್ಯಕ್ಷ ಈರಯ್ಯ ಸಾಲಿಮಠ್, ಪ್ರಧಾನ ಕಾರ್ಯದರ್ಶಿ ವಿಷ್ಣು ನಾಯರ್, ಬಿಜೆಪಿ ಮುಖಂಡರುಗಳಾದ ಸುಧಾಕರ್ ರೆಡ್ಡಿ, ಮಂಜುನಾಥ್ ಪಾಟೀಲ್, ರವೀಂದ್ರ ಶಾ, ರಮೇಶ್ ಹೊಸಮನಿ, ಪವನ್ ಕನ್ನೂರ್, ಶ್ರೀನಿವಾಸ್ ಅಂಕಿಯವರ್ ಮೊದಲಾದವರು ಉಪಸ್ಥಿತರಿದ್ದರು.
ಭಾರತ್ ಮಾತಾ ಕಿ ಜೈ! ಭಾರತ್ ಮಾತಾ ಕಿ ಜೈ! ಧಿಕ್ಕಾರ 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 ಧಿಕ್ಕಾರ! ಆಡಳಿತ ವರ್ಗಕ್ಕೆ, ಆಡಳಿತ ವರ್ಗಕ್ಕೆ! ಭಾರತ್ ಮಾತಾ ಕಿ ಜೈ! ಭಾರತ್ ಮಾತಾ ಕಿ ಜೈ!
ಚುನಾಯಿತ ದಾಂಡೇಲಿ ಮಜ್ದೂರ್ ಸಂಘವನ್ನು ವೇತನ ಒಪ್ಪಂದ ಪರಿಷ್ಕರಣೆಗೆ ಪರಿಗಣಿಸಲು ರಾಜಧೂಳಿ ಆಗ್ರಹ. ಕಾಗದ ಕಾರ್ಖಾನೆಯ ಚುನಾವಣೆಯಲ್ಲಿ ಕಾನೂನುಬದ್ಧವಾಗಿ ಸ್ಪರ್ಧಿಸಿ ಜಯ ಸಾಧಿಸಿರುವ ದಾಂಡೇಲಿ ಮಜ್ದೂರ್ ಸಂಘವನ್ನು ಕಾಗದ ಕಾರ್ಖಾನೆಯ ಅಧಿಕಾರಿಗಳು ಕಾರ್ಮಿಕರ ವೇತನ ಒಪ್ಪಂದ ಪರಿಷ್ಕರಣೆಯಲ್ಲಿ ಪರಿಗಣಿಸಬೇಕೆಂದು ದಾಂಡೇಲಿ ಮಜ್ದೂರ್ ಸಂಘದ ಗೌರವಾಧ್ಯಕ್ಷ ರಾಜು ಧೂಳಿ ಅವರು ಆಗ್ರಹಿಸಿದ್ದಾರೆ. ಶನಿವಾರ ಪ್ರವಾಸಿ ಮಂದಿರದಲ್ಲಿ ನಡೆದ ಸುದ್ದಿಗೋಷ್ಠಿ ಉದ್ದೇಶಿಸಿ ಮಾತನಾಡಿದ ಅವರು, ದಾಂಡೇಲಿ ನಗರದ ವೆಸ್ಟ್ ಕೋಸ್ಟ್ ಕಾಗದ ಕಾರ್ಖಾನೆಯಲ್ಲಿ ಕಾರ್ಮಿಕರ ವೇತನ ಒಪ್ಪಂದ ಪರಿಷ್ಕರಣೆಗಾಗಿ ಮಾತುಕತೆ ನಡೆಯುತ್ತಿದೆ. ಇಂತಹ ಸಂದರ್ಭದಲ್ಲಿ ದಾಂಡೇಲಿ ಮಜ್ದೂರ್ ಸಂಘವನ್ನು ಹೊರಗಿಟ್ಟು ವೇತನ ಪರಿಷ್ಕರಣೆ ಮಾತುಕತೆ ನಡೆಯುತ್ತಿರುವುದು ಖಂಡನೀಯ. ಗೊತ್ತು ಗುರಿ ಇಲ್ಲದೆ ಎಲ್ಲಿಂದಲೋ ಹಾರಿ ಬಂದ ಮಜ್ದೂರ್ ಸಂಘವನ್ನು ಕಾರ್ಮಿಕರ ವೇತನ ಪರಿಷ್ಕರಣೆ ಮಾತುಕತೆಗೆ ಆಹ್ವಾನಿಸಿರುವುದು ಕಾನೂನು ಬಾಹಿರ. ಆದ್ದರಿಂದ ಕಾನೂನುಬದ್ಧವಾಗಿ ಚುನಾಯಿತ ದಾಂಡೇಲಿ ಮಜ್ದೂರ್ ಸಂಘವನ್ನು ವೇತನ ಒಪ್ಪಂದ ಪರಿಷ್ಕರಣೆಯ ಮಾತುಕತೆಗೆ ಆಹ್ವಾನಿಸಬೇಕೆಂದು ಆಗ್ರಹಿಸಿದ ರಾಜು ಧೂಳಿ ಅವರು, ಏಷ್ಯಾ ಮಟ್ಟದಲ್ಲಿ ಅತಿ ದೊಡ್ಡ ಕಾರ್ಖಾನೆ ಎಂದು ಗುರುತಿಸಲ್ಪಡುವ ವೆಸ್ಟ್ ಕೋಸ್ಟ್ ಪೇಪರ್ ಮಿಲ್ ಅಧಿಕಾರಿಗಳು ಸಾರ್ವಜನಿಕರ ಉಪಯೋಗಕ್ಕಾಗಿ ಸಿಎಸ್ಆರ್ ಯೋಜನೆಯಲ್ಲಿ ದಾಂಡೇಲಿ ನಗರದಲ್ಲಿ ಸುಸಜ್ಜಿತ ಆಸ್ಪತ್ರೆ ನಿರ್ಮಾಣ ಮಾಡಬೇಕಿತ್ತು. ಆದರೆ ಇದ್ಯಾವುದನ್ನು ಮಾಡದೇ ಇರುವುದು ಖಂಡನೀಯವೆಂದು ಅವರು ಹೇಳಿದರು. ದಾಂಡೇಲಿ ಮಜ್ದೂರ್ ಸಂಘದ ಅಧ್ಯಕ್ಷ ಶಿವಾನಂದ್ ಗಗ್ರಿ ಅವರು ಮಾತನಾಡಿ, ಕಾಗದ ಕಾರ್ಖಾನೆಯ ಅಧಿಕಾರಿಗಳು 2007ರಿಂದ ನಿರಂತರವಾಗಿ ದಾಂಡೇಲಿ ಜನರನ್ನು ಉದ್ಯೋಗದಿಂದ ಹೊರಗಿಟ್ಟು ಪರಸ್ಥಳದವರಿಗೆ ಅವಕಾಶ ಮಾಡಿಕೊಟ್ಟು ಅನ್ಯಾಯ ಮಾಡಿದ್ದಾರೆ. ಉದ್ಯೋಗ ಖಾಯಮಾತಿಯಲ್ಲಿಯೂ ಸ್ಥಳೀಯರನ್ನು ಕಡೆಗಣಿಸಲಾಗಿದೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಮಂಜುನಾಥ್ ಸುಂಕದವರಿಗೆ ದಾಂಡೇಲಿ ಮಜ್ದೂರ್ ಸಂಘದ ಸದಸ್ಯತ್ವ ನೀಡಿ ಸದಸ್ಯತ್ವ ಅಭಿಯಾನವನ್ನು ಆರಂಭಿಸಲಾಯಿತು. ಆನಂತರ ರವಿ ನಾಯ್ಕ್, ಮಹಾಂತೇಶ್ ಮತ್ತು ಪ್ರವೀಣ್ ಕೋಟಾರಿ ಅವರಿಗೆ ಸದಸ್ಯತ್ವ ನೀಡಲಾಯಿತು. ಸುದ್ದಿಗೋಷ್ಠಿಯಲ್ಲಿ ಉಪಾಧ್ಯಕ್ಷ ಪರಮೇಶ್ವರ್ ಕಿನ್ನಾಳ್, ಕಾರ್ಯದರ್ಶಿ ಪರಶುರಾಮ್ ಸೂರ್ನಾಯಕ್, ಮುಷ್ರಫ್ ಎಂಡಿ, ಸಂದೀಪ್ ಭಂಡಾರಿ, ಪ್ರಮೋದ್ ಸಾಪ್ರೆ, ಅಬ್ದುಲ್ ಬಾನ್ಸರಿ, ಮಂಜುನಾಥ್ ಲೈನ್, ಭೀಮ್ಸಿ ಬಾದುಲಿ, ಮಂಜುನಾಥ್ ಪಂತೋಜಿ, ಅಲ್ತಾಫ್ ಶೇಖ್ ಮುಂತಾದವರು ಉಪಸ್ಥಿತರಿದ್ದರು.
ಇನ್ನೊಂದೇನಂದ್ರೆ, ವೆಸ್ಟ್ ಕೋಸ್ಟ್ ಪೇಪರ್ ಮಿಲ್ನವರು ಇವತ್ತು ನೋಟಿಸ್ ಬೋರ್ಡ್ನಲ್ಲಿ ದಾಂಡೇಲಿ ಮಜ್ದೂರ್ ಸಂಘದ ಬಗ್ಗೆ ಒಂದು ನೋಟಿಸ್ ಅನ್ನ ಹಚ್ಚಿ ಏನ್ ಅಗ್ರಿಮೆಂಟ್ ಅಥವಾ ಮಾತುಕತೆಗೆ ಆಹ್ವಾನ ಮಾಡಿದ್ರು, ಅಲ್ಲಿ ನಿಜವಾಗ್ಲೂ ಶಿವಾನಂದ ಗಗ್ಗರಿ ಅವ್ರ ಹೆಸರಾಗಬೇಕು, ದಾಂಡೇಲಿ ಮಜ್ದೂರ್ ಸಂಘದ ಅಧ್ಯಕ್ಷರು ಅಂತ ನೇರವಾಗಿ. ಇವತ್ತು ನಾನು ಎಸ್.ಎನ್. ಪಾಟೀಲ್ ಅವರು ಮಾತಾಡುವಾಗ ಏನ್ ಹೇಳಿದ್ರು ಅಂದ್ರೆ, ಅದು ಕೋರ್ಟ್ನಲ್ಲಿ ಮ್ಯಾಟರ್ ಇದೆ. ಕೋರ್ಟ್ನಲ್ಲಿ ಮ್ಯಾಟರ್ ಅಂದ್ರೆ ಇಬ್ಬರಿಗೂ ಕರಿಬಾರ್ದು. ಕುಟ್ನೇಕರ್ ಅವರ ಪುತ್ರ ಏನಾದ್ರೆ ಅವನಿಗೂ ಕರಿಬಾರ್ದು, ನಮಗೂ ಕರಿಬಾರ್ದಾಗಿತ್ತು. ಆದ್ರೆ ದಾಂಡೇಲಿ ಮಜ್ದೂರ್ ಸಂಘ ಅಂದ್ರೆ ಅಧಿಕೃತವಾಗಿ ಅಧ್ಯಕ್ಷ ಇದ್ದಂತವ್ರು ಇವರು, ಅದರ ರಿಜಿಸ್ಟ್ರೇಷನ್ ಸರ್ಟಿಫಿಕೇಟ್ ಇರುವುದು ಇವ್ರ ಕಡೆ, ಚುನಾವಣೆಗೆ ನಿಂತು ಗೆದ್ದವ್ರು ಇವರು. ಇಂಥವ್ರನ್ನ ಕರೆಯೋದ್ ಬಿಟ್ಟು ಯಾರೋ ಈಗ ನನಗೂ ಕಾರ್ಯಾದೇಶ ಮಾಡ್ಯಾರ, ನಾಳೆ ಶಿವಾನಂದ ಗಗ್ಗರಿ ನನಗೆ ಮಾತುಕತೆಗೆ ಬರ್ರಿ ಕುಂದ್ರಿ ಅಂದ್ರೆ ನಾ ಕುಂದ್ರಬೋದು, ಅದೊಂದು ಪದ್ಧತಿ. ಇಲ್ಲ ಇಲ್ಲ ನಾನೇ ಮಾಡ್ಕೊಂತೀನಿ, ನೀವು ಆರಾಮಿರ್ರಿಪ್ಪ ಅಂತ ಹೇಳಿದ್ರು ನಾವು ಬಾಜುಕಿರ್ಬೇಕು. ಯಾಕಂದ್ರೆ ಅವ್ರು ರೆಕಮೆಂಡೇಶನ್ ಮಾಡಿರುವಂತದ್ದು, ನನ್ನ ಮೇಲೆ ವಿಶ್ವಾಸ ಇಟ್ಟು ಅವ್ರು ರೆಕಮೆಂಡೇಶನ್ ಮಾಡಿರ್ತಾರೆ. ಅದನ್ನ ದುರುಪಯೋಗ ಪಡಿಸ್ಕೊಂಡು ಇವತ್ತು ತಮ್ಮ ಬೆಳೆ ಬೇಯಿಸ್ಕೊಳ್ಳೋಕ್ಕೋಸ್ಕರ ಏನೇನೋ ಇವತ್ತು ವೆಸ್ಟ್ ಕೋಸ್ಟ್ ಪೇಪರ್ ಮಿಲ್ಲು ಅದ್ರಲ್ಲಿ ಶಾಮೀಲಾಗಿ ಅನ್ಯಾಯ ಮಾಡ್ತಾ ಇರೋದು ಸರಿಯಲ್ಲ. ನಾವೇನ್ ವೆಸ್ಟ್ ಕೋಸ್ಟ್ ಪೇಪರ್ ಮಿಲ್ಲಿಗೆ ಯಾವುದೇ ತೊಂದರೆ ಕೊಡುವಂತ ವಿಚಾರಧಾರೆಯಿಂದ ಮಾಡ್ತಾ ಇಲ್ಲ. ಕಾರ್ಮಿಕರಿಗೆ ನ್ಯಾಯಯುತವಾದಂತ ಬೇಡಿಕೆಗಳಿದೆ, ಅವನು ಕೊಡ್ರಿ. ಅದ್ರ ಜೊತೆ ದಾಂಡೇಲಿ ನಗರದ ಜನರಿಗೆ ಇವತ್ತು
ಹಳಿಯಾಳದಲ್ಲಿ ಭೀಮಸೇನೆಯಿಂದ ಶಾಲಾ ಮಕ್ಕಳಿಗೆ ಸ್ಯಾನಿಟೈಸರ್ ವಿತರಣೆ. ಕೊರೋನಾ ವೈರಸ್ ಶಾಲಾ ಮಕ್ಕಳಿಗೆ ಕಾಡಬಾರದೆನ್ನುವ ಸದುದ್ದೇಶದಿಂದ ಹಳಿಯಾಳ್ ನಗರದ ಭೀಮಸೇನೆ ಸಮಿತಿ ವತಿಯಿಂದ ಶನಿವಾರ ಹಳಿಯಾಳ್ ತಾಲೂಕಿನ ಹುಲ್ಲಟ್ಟಿ ಗ್ರಾಮದ ಸರ್ಕಾರಿ ಪ್ರಾಥಮಿಕ ಶಾಲೆಯ ವಿದ್ಯಾರ್ಥಿಗಳಿಗೆ ಸ್ಯಾನಿಟೈಸರ್ ವಿತರಿಸಲಾಯಿತು. ಜನವರಿ 1ರಿಂದ ಶಾಲೆಗಳು ಪುನರಾರಂಭಗೊಂಡಿದ್ದು, ಅಜಾಗರೂಕತೆಯಿಂದ ಮಕ್ಕಳ ಮೇಲೆ ವೈರಸ್ಸಿನ ದುಷ್ಪರಿಣಾಮ ಉಂಟಾಗಬಾರದೆನ್ನುವ ಸದುದ್ದೇಶದಿಂದ ಸ್ಯಾನಿಟೈಸರ್ ವಿತರಣಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಇನ್ನು ಈ ವೇಳೆ ಕರ್ನಾಟಕ ಭೀಮಸೇನಾ ಸಮಿತಿ ಜಿಲ್ಲಾಧ್ಯಕ್ಷ ಈರಣ್ಣ ವಡ್ಡರ್, ಜಿಲ್ಲಾ ಉಪಾಧ್ಯಕ್ಷ ಜ್ಞಾನೇಶ್ವರ್ ಗಜ್ಕೋಶ್, ತಾಲೂಕಾಧ್ಯಕ್ಷ ಮಾರುತಿ ಕಲ್ಭಾವಿ, ಮಹಿಳಾ ತಾಲೂಕಾಧ್ಯಕ್ಷ ಕವಿತಾ ಮಾದರ್, ಪೂಜಾ ತಾಳಿಕೋಟಿ, ಶ್ರೀದೇವಿ ಚಲವಾದಿ, ಪೂಜಾ ಗೌಡಪ್ಪನವರ್, ಸುಭಾಷ್ ಕೋಲ್ಕರ್ ಮುಂತಾದವರು ಉಪಸ್ಥಿತರಿದ್ದರು. DDL news, Manjunath Madar, Haliyal.
ನಮಸ್ಕಾರ, ನಾನು ಸ್ಟೆಲ್ಲಾ ಇಟ್ಟೆ. ಆಡಂಬರವಿಲ್ಲದೆ ಸತ್ಯಕ್ಕೆ ಹತ್ತಿರವಾದ ಸುದ್ದಿಗಳನ್ನು ಹೊತ್ತು ತರುವ DDL news, ನನ್ನ ಅಚ್ಚುಮೆಚ್ಚಿನ ನ್ಯೂಸ್ ಚಾನಲ್. ನೀವು ಕೂಡ DDL news ನೋಡ್ತಿದ್ದೀರಲ್ವಾ? ಹಾಗಾದರೆ ಯಾಕೆ ತಡ ಮಾಡ್ತೀರಾ? ನೀವು ಕೂಡ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮರೆಯದೆ ನಿಮ್ಮ ಆತ್ಮೀಯರಿಗೂ ಸಬ್ಸ್ಕ್ರೈಬ್ ಮಾಡಲು ಹೇಳಿ. ಹಾಗೆ ಇನ್ನಷ್ಟು ವರ್ಣರಂಜಿತ ಸುದ್ದಿಗಳನ್ನು ಮುಂದೆಯೂ ತಪ್ಪದೇ ವೀಕ್ಷಿಸಿ.